ಅವ್ರು ಹೇಳಿದ್ರು ವಿನಯ್ ವಿನ್ ಆಗ್ಬೇಕಂತೆ. ವಿನಯ್ಗಿಂತ ಪ್ರತಾಪ್ ಯಾಕೆ ಬೆಸ್ಟ್ ಅಂತ ಹೇಳ್ತೀರಾ ನೀವು?
ಮ್ಯಾಮ್, ಆಕ್ಚುಲಿ
ನೀವು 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 ನೀವು
ಸೊ ಪ್ರತಾಪ್ ಯಾಕೆ ಬೆಸ್ಟ್ ಅಂದ್ರೆ, ಸೊ ವಿನೋ ಅವರು ಸೊ ಫಸ್ಟ್ ಒಂದ್ ಗ್ರೂಪ್ ಅಲ್ಲಿ ಇದ್ರು. ಸೊ ಆಮೇಲೆ ಸೊ ಸೆಕೆಂಡ್ ಗ್ರೂಪ್ ಬಂದು, ಸೊ ಅದು ಅವ್ರು ತೋರಿಸ್ಕೊಡೋದಲ್ಲ, ಸೊ ಅದೇ ಆಗಿ ತಾನೇ
ಆಕ್ಚುಲಿ ವಿನಯ್ ಯಾವ ಗ್ರೂಪ್ ಅಲ್ಲೂ ಇಲ್ಲ. Actually is the leader. Group ಕಟ್ಟಿಲ್ಲ ಮ್ಯಾಮ್, ಗ್ರೂಪ್ ಕಟ್ಟಿಲ್ಲ ಆಕ್ಚುಲಿ. ಅದು ಫ್ರೆಂಡ್ಶಿಪ್
ಸೊ ನಾ ಒಂದ್ ಎಕ್ಸಾಂಪಲ್ ಹೇಳ್ತೀನಿ.
ಆಕ್ಚುಲಿ ಅವ ಕಟ್ಟಿದ್ ಗ್ರೂಪ್ ಅಲ್ಲ ಮ್ಯಾಮ್, ಅವ ಕಟ್ಟಿದ್ ಫ್ರೆಂಡ್ಶಿಪ್ ಬಾಂಡ್.
ಸೊ ಒಬ್ಬರು ಉಳಿಸ್ಕೋಬೇಕಂತಂದ್ರೆ, ಸೇವ್ ಮಾಡ್ಬೇಕಂತ ನೀವು ಎಷ್ಟು ಕಷ್ಟಪಟ್ರು ಅಂತ ನೀವು ನೋಡ್ಬೋದು. ಸೊ ನೀವು ಪ್ರೀವಿಯಸ್ ಎಪಿಸೋಡ್ ನೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಕಷ್ಟಪಟ್ಟಿಲ್ಲ ಯಾರು, ಅವ್ರದ್ದು ಫ್ರೆಂಡ್ಶಿಪ್ ಬಾಂಡ್ ಚಲೋ ಇತ್ತು.
ಅದೇ ರೀತಿ
ವಿನಯ್ ಗೌಡ ಫ್ರೆಂಡ್ಶಿಪ್ ಬಾಂಡ್ ಬಾಳ ಚಲೋ ಇದೆ.
ಬಟ್ ಓವರ್ ಆಲ್ ಎಲ್ಲ ಟೀಮ್ ಚಲೋ ಇದೆ, ಎಲ್ಲರೂ ವಿನ್ ಆಗ್ಲಿ. Thanks.
ಯಾರು ವಿನ್ ಆಗಲ್ಲ ಅಲ್ಲಿ. ಸೊ ಲಾಸ್ಟ್ ಒಂದೇ ಟ್ರೋಫಿ ಮಾತ್ರ ಒಂದೇ ಬರುತ್ತೆ. So ಅದು ಪ್ರತಾಪ್ ಬರುತ್ತೆ. So thank
ಇಲ್ಲ ಮ್ಯಾಮ್, ವಿನಯ್ ಗೌಡನ ವಿನ್ ಆಗ್ತಾನೆ.
I know, bro. So all the best, Pratap bro.
ಏನಾಗಲಿ ಮುಂದೆ ಸಾಗು ನೀ.
Okay, ನಮಸ್ಕಾರ ನಮಸ್ಕಾರ. ಸೊ ನಿಮ್ ಪರಿಚಯ ಮಾಡ್ಕೊಟ್ಬಿಡಿ.
ನನ್ನ ಹೆಸರು ನಿಶಾ.
ನನ್ನ ಹೆಸರು ಪೂಜಾ ಅಂತ.
ನನ್ನ ಹೆಸರು ಸುಷ್ಮಿತಾ.
ವಿಶಾರದ.
ನನ್ನ ಹೆಸರು ನವೀನ್ ಅಂತ.
ಸೊ ಬಿಗ್ ಬಾಸ್ ನೋಡ್ತೀರಲ್ವಾ ಎಲ್ರು? ಓಕೆ, ಯಾರು ವಿನ್ ಆಗ್ಬೇಕಂತ ಬಯಸ್ತೀರಾ?
ಹಂಗಂತೇನಿಲ್ಲ, ನಾ ಮೊದ್ಲೇ ನೋಡ್ತಿದ್ದೆ, ಈಗ ನೋಡ್ತಿಲ್ಲ. ನಂಗಷ್ಟು ಇದು ಗೊತ್ತಿಲ್ಲ.
ತನೀಶ್ ಅವ್ರು ವಿನ್ ಆಗ್ಬೇಕು ಅಂತ.
ಕಾರ್ತಿಕ್ ಇದಾರೆ, ವಿನಯ್ ಇದಾರೆ, ಸಂಗೀತ ಇದಾರೆ, ಪ್ರತಾಪ್ ಇದಾರೆ.
ಕಾರ್ತಿಕ್.
ಕಾರ್ತಿಕ್ win ಆಗ್ಬೇಕು.
ಕಾರ್ತಿಕ್.
ಯಾಕೆ ಕಾರ್ತಿಕ್ ವಿನ್ ಆಗ್ಬೇಕು?
ಚಲೋ ಆಟ ಆಡಕತ್ತಾರ, ಅದಕ್ಕೆ ಎಂಟರ್ಟೈನ್ಮೆಂಟ್ ಚಲೋ ಇದೆ ಅವ್ರದ್ದು, ಅದಕ್ಕೆ.
ಓಕೆ ಓಕೆ, ಹಾಗಾಗಿ ಸೊ ಕಾರ್ತಿಕ್ ಬಿಟ್ರೆ ಸೆಕೆಂಡ್ ಆಪ್ಷನ್?
ಪ್ರತಾಪ್.
ಪ್ರತಾಪ್. ಪ್ರತಾಪ್ ಯಾಕೆ ವಿನ್ ಆಗ್ಬೇಕಂತೀರಾ?
ಇನ್ನೋಸೆನ್ಸ್ ಇದಾರೆ, ಬಾಳ ಇನ್ನೋಸೆಂಟ್ ಇದಾರೆ. ಗೇಮ್ಸ್ ಚಲೋ ಆಟ ಆಡಕತ್ತಾರ.
ಹಾಗಾಗಿ. ಸೊ ಮೇಡಮ್, ನೀವ್ ಯಾರು ವಿನ್ ಆಗ್ಬೇಕಂತ ಬಯಸ್ತೀರಾ?
ವಿನಯ್.
ಓಕೆ, ಯಾಕೆ madam?
Starting Big Boss start ಆದಾಗಿಂದ ಅವ್ರು ಚಲೋ ಆಡ್ಕೊಂತಾರ ಬಂದಿದ್ದಾರೆ. ಆಮೇಲೆ ಅವ್ರದ್ದು ಅಗ್ರೆಸಿವ್, ಆಮೇಲೆ ಗೇಮ್ ಬಗ್ಗೆ ಇದ್ದಿದ್ದ ಇಂಟ್ರೆಸ್ಟ್, ಟಫ್ ಕಾಂಪಿಟೇಟರ್.
ವಿನಯ್ ಬಿಟ್ರೆ?
ವಿನಯ್ ಬಿಟ್ರೆ ಕಾರ್ತಿಕ್.
ಕಾರ್ತಿಕ್ ವಿನ್ ಆಗ್ಬೇಕಂತ ಅಂತೀರಾ. ಓಕೆ, ಸರಿ, ಮೈಕ್ ಇಡಿ ಸ್ವಲ್ಪ.
ಆಕ್ಚುಲಿ ನನ್ನ ಪ್ರಕಾರ ಪ್ರತಾಪ್ ಅವ್ರು ವಿನ್ ಆಗ್ಬೇಕು. ಸೊ ಆಕ್ಚುಲಿ ಸೊ ಗ್ರೂಪಿಸಮ್ ಅಂತ ಬಂದಾಗ, ಸೊ ಇವ್ರ ಯಾವುದೇ ಗ್ರೂಪಿಸಮ್ ಅಂತ ನಾನು ಇನ್ನೂವರೆಗೂ ಕಂಡು ಬಂದಿಲ್ಲ. ಆಮೇಲೆ ಸೊ ಗೇಮ್ ಅಂತ ಬಂದಾಗ ಸೊ ಫಸ್ಟ್ ಸ್ಟ್ಯಾಂಡ್ ತಗೋತಾರೆ ಪ್ರತಾಪ್ ಅವರು.
ನಿಜ.
ಆಮೇಲೆ ಈ ಫ್ರೆಂಡ್ಸ್ ಅಂತ ಬಂದಾಗ ಎಲ್ಲರೂ ಒಂದೇ ರೀತಿಯಾಗಿ ಟ್ರೀಟ್ ಮಾಡ್ತಾರೆ. ಆಮೇಲೆ ಸೊ ಪ್ರತಾಪ್ ಅವ್ರು ಆದ್ರೆ ಒಳ್ಳೇದು.
ಸೊ ಪ್ರತಾಪ್ ಬಗ್ಗೆ ಒಂದು ಯಾವಾಗ್ಲೂ ಒಂದು ಇದು ಇರುತ್ತೆ, ಅವನು ಸಿಂಪತಿ ಕಾರ್ಡ್ ಯೂಸ್ ಮಾಡ್ತಾನೆ ಅಂತ. ಅದ್ರ ಬಗ್ಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸಿಂಪತಿ ಸೊ ಆ ತರ ಏನು ಅನ್ಸಿಲ್ಲ. ಸೊ ಅವ್ನ್ ಗೇಮ್ ಅಂತ ಅವ್ನ್ ಆಡ್ತಾನೆ ಅಷ್ಟೇ. ಸೊ ಯಾವಾಗ್ಲೂ ಸ್ಟ್ಯಾಂಡ್ ತಗೋತಾನೆ ಫಸ್ಟ್ ಆಗಿ.
ಹಾ ಹಾ ಹಾ
ಸೊ ಎಲ್ರನ್ನೂ ಒಂದೇ ರೀತಿ ಟ್ರೀಟ್ ಮಾಡ್ತಾನೆ.
ನಿಜವಾಗ್ಲು. ಸೊ ಹಾಗಾಗಿ ಜೋರಾಗಿ ಹೇಳ್ಬಿಡಿ ಒಂದ್ಸಲ ಪ್ರತಾಪಿಗೆ.
ಸೊ ಪ್ರತಾಪ್ ವಿನ್ ಆಗ್ಬೇಕು. ಸೊ ಪ್ರತಾಪ್ ವಿನ್ ಆದ್ರೆ ಸೊ ಒಳ್ಳೇದು.
Vinay Gowda win ಆಗ್ಬೇಕು.
ನೀವು ಆಲ್ the best ಹೇಳ್ಬಿಡಿ ನಿಮ್.
All the best Vinay.
All the best Karthik.
All the best Karthik.
All the best ಎಲ್ಲರಿಗೂ.
I know bro, so all the best Pratap bro.
All the best Vinay.
ಅವ್ರು ಹೇಳಿದ್ರು ವಿನಯ್ ವಿನ್ ಆಗ್ಬೇಕಂತೆ. ವಿನಯ್ಗಿಂತ ಪ್ರತಾಪ್ ಯಾಕೆ ಬೆಸ್ಟ್ ಅಂತ ಹೇಳ್ತೀರಾ ನೀವು?
ಮ್ಯಾಮ್, ಆಕ್ಚುಲಿ
ನೀವು ನೀವು ನೀವು
ಸೊ ಪ್ರತಾಪ್ ಯಾಕೆ ಬೆಸ್ಟ್ ಅಂದ್ರೆ, ಸೊ ವಿನೋ ಅವರು ಸೊ ಫಸ್ಟ್ ಒಂದ್ ಗ್ರೂಪ್ ಅಲ್ಲಿ ಇದ್ರು. ಸೊ ಆಮೇಲೆ ಸೊ ಸೆಕೆಂಡ್ ಗ್ರೂಪ್ ಬಂದು, ಸೊ ಅದು ಅವ್ರು ತೋರಿಸ್ಕೊಡೋದಲ್ಲ, ಸೊ ಅದೇ ಆಗಿ ತಾನೇ ಕಾಣ್ತು.
ಆಕ್ಚುಲಿ ವಿನಯ್ ಯಾವ ಗ್ರೂಪ್ ಅಲ್ಲೂ ಇಲ್ಲ. Actually is the leader. Group ಕಟ್ಟಿಲ್ಲ ಮ್ಯಾಮ್, ಗ್ರೂಪ್ ಕಟ್ಟಿಲ್ಲ ಆಕ್ಚುಲಿ. ಅದು ಫ್ರೆಂಡ್ಶಿಪ್
So ನಾ ಒಂದ್ ಎಕ್ಸಾಂಪಲ್ ಹೇಳ್ತೀನಿ.
ಆಕ್ಚುಲಿ ಅವ ಕಟ್ಟಿದ್ ಗ್ರೂಪ್ ಅಲ್ಲ ಮ್ಯಾಮ್, ಅವ ಕಟ್ಟಿದ್ ಫ್ರೆಂಡ್ಶಿಪ್ ಬಾಂಡ್.
ಸೊ ಒಬ್ಬರು ಉಳಿಸ್ಕೋಬೇಕಂತಂದ್ರೆ, ಸೇವ್ ಮಾಡ್ಬೇಕಂತ ನೀವು ಎಷ್ಟು ಕಷ್ಟಪಟ್ರು ಅಂತ ನೀವು ನೋಡ್ಬೋದು. ಸೊ ನೀವು ಪ್ರೀವಿಯಸ್ ಎಪಿಸೋಡ್ ನೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಕಷ್ಟಪಟ್ಟಿಲ್ಲ ಯಾರು, ಅವ್ರದ್ದು ಫ್ರೆಂಡ್ಶಿಪ್ ಬಾಂಡ್ ಚಲೋ ಇತ್ತು.
ಅದೇ ರೀತಿ
ವಿನಯ್ ಗೌಡ ಫ್ರೆಂಡ್ಶಿಪ್ ಬಾಂಡ್ ಬಾಳ್ ಚಲೋ ಇದೆ.
ಬಟ್ ಓವರ್ ಆಲ್ ಎಲ್ಲಾ ಟೀಮ್ ಚಲೋ ಇದೆ, ಎಲ್ಲಾರು ವಿನ್ ಆಗ್ಲಿ. Thanks.
ಎಲ್ಲರೂ ವಿನ್ ಆಗಲ್ಲ ಅಲ್ಲಿ. ಸೊ ಲಾಸ್ಟ್ ಒಂದೇ ಟ್ರೋಫಿ ಮಾತ್ರ ಒಂದೇ ಬರುತ್ತೆ. So ಅದು ಪ್ರತಾಪ್ ಬರುತ್ತೆ. So thank
ಇಲ್ಲ ಮ್ಯಾಮ್, ವಿನಯ್ ಗೌಡನ ವಿನ್ ಆಗ್ತಾನೆ ಆಕ್ಚುಲಿ.
ಸೊ ವಾರದ ಮಧ್ಯದಲ್ಲಿ ಈಗ ಒಂದು ಎಲಿಮಿನೇಷನ್ ಇದೆ. ಈ ವಾರದ ಮಧ್ಯಂತರದಲ್ಲಿ ಒಂದು ಎಲಿಮಿನೇಷನ್ ಇದೆ. ಯಾರು ಎಲಿಮಿನೇಟ್ ಆಗ್ಬೋದು sir?
Pratap, Pratap.
So no chance. So last top 3 ಅಲ್ಲಿ ಪ್ರತಾಪ್ ಅವ್ರು ಗ್ಯಾರಂಟಿ 100% ಇರ್ತಾರೆ.
ಅಲ್ಲ, ಎಲಿಮಿನೇಟ್ ಯಾರು ಆಗ್ಬೋದು ಸರ್?
ಎಲಿಮಿನೇಟ್ ಆಕ್ಚುಲಿ ಕಾರ್ತಿಕ್ ಅವರು ಆಗ್ಬೋದು.
ಕಾರ್ತಿಕ್ ಅವ್ರು ಆಗ್ಬೋದು.
ತುಕಾಲಿ ಅವ್ರ ತುಕಾಲಿ ಅವ್ರ ಪ್ರತಾಪ್.
ತುಕಾಲಿ ಅವರು ಬಿಟ್ರೆ ವರ್ತೂರ್ ಅವ್ರು.
ತುಕಾಲಿ.
ತುಕಾಲಿ ಅವ್ರು ವರ್ತೂರ್.
ಓಕೆ, ಒಂದ್ಸಲ ಜೋರಾಗಿ ಎಲ್ಲರೂ ಒಂದ್ಸಲ ಪ್ರತಾಪಿಗೆ ಇದು ಮಾಡಿ ಫಸ್ಟ್ ಎಲ್ಲರೂ.
All the best Pratap.
All the best Pratap.
All the best Pratap. All the best Vinay Gowda.
All the best Karthik.
All the best ಎಲ್ಲರಿಗೂ.
Okay, thank you, thank you, thank you.
ಇನ್ನು ಕೆಲವೇ ದಿನ ಇರುವಂಥದ್ದು. ನಿಮ್ಮ ಪ್ರೀತಿ ಪಾತ್ರರಿಗೆ ವೋಟ್ ಮಾಡಿ ಗೆಲ್ಲಿಸಿ. ಧನ್ಯವಾದಗಳು.